ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮೃದುವಾದಂತಹ ಹಾಗೆಯೇ ತುಂಬಾ ಈಸಿಯಾಗಿ ಮಸಾಲ ಅಕ್ಕಿ ರೊಟ್ಟಿನ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ.
ಇದಕ್ಕೆ ನಾವು ತಾಲಿಪಟ್ಟು ಅಂತಲೂ ಹೇಳ್ತೀವಿ.
ಈ ಅಕ್ಕಿ ರೊಟ್ಟಿನ ತುಂಬ ವಿಧದಲ್ಲಿ ಮಾಡ್ತಾರೆ. ವಿಧ ವಿಧವಾದಂತಹ ತರಕಾರಿಗಳನ್ನು, ಸೊಪ್ಪುಗಳನ್ನು ಉಪಯೋಗಿಸಿನೂ ಕೂಡ ಮಾಡ್ಬೋದು. ನಾನು ಇವತ್ತಿನ ವಿಡಿಯೋದಲ್ಲಿ ಸಬ್ಬಸಿಗೆ ಸೊಪ್ಪು ಮತ್ತು ಕ್ಯಾರೆಟನ್ನು ಉಪಯೋಗಿಸಿ ಅಕ್ಕಿ ರೊಟ್ಟಿ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ರೊಟ್ಟಿನ ಮಾಡಲಿಕ್ಕೆ ಮೊದಲು ನಾವು ಜಿಗಟನ್ನು ಮಾಡ್ಕೋಬೇಕು. ನಾವು ಇದಕ್ಕೆ ಜಿಗಿಟು ಅಂತ ಹೇಳ್ತೀವಿ ಅಥವಾ ಹಿಟ್ಟನ್ನು ಉಕ್ಕರಿಸ್ಕೊಳ್ಳೋದು ಅಂತಲೂ ಸಹ ಹೇಳ್ತಾರೆ. ಅದಕ್ಕೆ ನಾನು ಒಂದು ಲೋಟದಷ್ಟು ನೀರನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರನ್ನು ಕುದಿಸ್ಕೋಬೇಕು. ನೀರು ಕುದಿಯುವಾಗ ಮುಕ್ಕಾಲು ಲೋಟದಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು 2ರಿಂದ 3 ನಿಮಿಷ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಬೆಂದ ನಂತರ ಹಿಟ್ಟನ್ನು ಚೆನ್ನಾಗಿ ತಿರುಗಿಸ್ಕೋಬೇಕು. ನಾವು ಪ್ಲೇಟನ್ನು ಮುಚ್ಚಿ ಬೇಯಿಸೋದ್ರಿಂದ ಹಿಟ್ಟು ಚೆನ್ನಾಗಿ ಬೇಯುತ್ತೆ, ಹಾಗೆಯೇ ನಮಗೆ ಟೈಮನ್ನು ಸಹ ಸೇವ್ ಆಗುತ್ತೆ. ಪ್ಲೇಟನ್ನು ಮುಚ್ಚಿ ಬೇಯಿಸುವಾಗ ಫುಲ್ ಮುಚ್ಚಬಾರ್ದು, ಸ್ವಲ್ಪ ಗ್ಯಾಪನ್ನು ಬಿಡಬೇಕು. ಇಲ್ಲ ಅಂತ ಹೇಳಿದರೆ ಉಕ್ಕಿ ಕೆಳಗಡೆ ಚೆಲ್ಲುತ್ತೆ. ಹಿಟ್ಟನ್ನು ತಿರುಗಿಸ್ಕೊಳ್ಳುವಾಗ ಗಂಟು ಇಲ್ಲದೆ ಇರೋ ಥರ ಚೆನ್ನಾಗಿ ಇದನ್ನು ತಿರುಗಿಸ್ಕೋಬೇಕು. ಹಿಟ್ಟನ್ನು ಕಡಿಮೆ ಹಾಕಿದರೆ ಗಂಟಾಗುತ್ತೆ, ಮುಕ್ಕಾಲು ಲೋಟದಷ್ಟು ಸಾಕಾಗುತ್ತೆ. ಕೆಲವೊಮ್ಮೆ ಅಕ್ಕಿ ಹಿಟ್ಟು ಮೇಲೂ ಸಹ ಡಿಪೆಂಡ್ ಆಗಿರುತ್ತೆ. ಕೆಲವೊಂದೊಂದು ಅಕ್ಕಿ ಹಿಟ್ಟು ಒಂದು ಲೋಟ ನೀರಿಗೆ ಅರ್ಧ ಲೋಟ ಹಾಕಿದ್ರೆ ಸಾಕಾಗುತ್ತೆ. ಬಟ್ ನಾನು ತಗೊಂಡಿರೋವಂಥ ಅಕ್ಕಿ ಹಿಟ್ಟು ಮುಕ್ಕಾಲು ಲೋಟ ಬೇಕಾಯಿತು. ಇದು ಹಿಟ್ಟು ಗಂಟಾಗಿತ್ತು ಅಂತ ಹೇಳಿದರೆ ನಾವು ಹಿಟ್ಟನ್ನು ಕಲಸುವಾಗ, ರೊಟ್ಟಿ ಮಾಡುವಾಗ ಹಿಟ್ಟನ್ನು ಕಲಿಸ್ಕೊಳ್ತೀವಲ್ವ, ಆವಾಗ ನಾವು ಗಂಟನ್ನು ಹುಡ್ಕೋಬೋದು. ಜಿಗಟನ್ನು ತಿರುಗಿಸ್ಕೊಂಡ ನಂತರ ಒಂದು ಪ್ಲೇಟನ್ನು ಮುಚ್ಚಿ ಹಿಟ್ಟು ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೀನಿ. ಇವಾಗ ಅಕ್ಕಿ ರೊಟ್ಟಿ ಮಾಡಲಿಕ್ಕೆ ಒಂದು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. 4 ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು. ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂದು ಬೆಳ್ಳುಳ್ಳಿನ ತರಿತರಿಯಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. 2 ಈರುಳ್ಳಿನ ತೊಗೊಂಡಿದ್ದೀನಿ. ತುರಿಮಣೆಯಲ್ಲಿ ನಾನು ತುರ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನಮಗೆ ತುರಿಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದರೆ ನಾವು ಚಿಕ್ಕದಾಗೂ ಸಹ ಕಟ್ ಮಾಡ್ಕೋಬೋದು. ಈ ಥರ ತುರಿಯೋದ್ರಿಂದ ನಾವು ರೊಟ್ಟಿ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಾವು ಲಟ್ಟಿಸ್ಕೋಬೋದು. ಹಾಗಾಗಿ ನಾನು ಈರುಳ್ಳಿನ ತುರ್ಕೊಳ್ತಾ ಇದ್ದೀನಿ. ಇವಾಗ ನಾನು ರೊಟ್ಟಿ ಮಾಡಲಿಕ್ಕೆ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಮಾಡಿಟ್ಕೊಂಡಂತಹ ಜಿಗಟನ್ನು ಹಾಕ್ಕೊಳ್ತಾ ಇದ್ದೀನಿ. ಜಿಗಟು ಇಲ್ಲಿ ಸಂಪೂರ್ಣವಾಗಿ ತಣ್ಣಗಾಗಿದೆ. ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಅಜ್ವಾನ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಿಟ್ಕೊಂಡಂತಹ ಮಸಾಲೆನೂ ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಡಿಯಷ್ಟು ಸಬ್ಬಸಿಗೆ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ತುರಿದಿಟ್ಕೊಂಡಂತಹ ಈರುಳ್ಳಿ ಮತ್ತು ತುರಿದಿಟ್ಕೊಂಡಂತಹ ಒಂದು ಚಿಕ್ಕದು ಕ್ಯಾರೆಟು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈ ಸೊಪ್ಪುಗಳನ್ನು ತುಂಬ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೋಬೇಕು. ನಂತರ ಒಂದು ಲೋಟದಷ್ಟು ಮತ್ತೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಜಿಗಟನ್ನು ಚೆನ್ನಾಗಿ ಬೇಯಿಸ್ಕೊಂಡಿರೋದ್ರಿಂದ ಮತ್ತೆ ನಾವು ಒಣ ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಆವಾಗ ನಮಗೆ ರೊಟ್ಟಿ ತುಂಬಾ ಸಾಫ್ಟಾಗಿ ಬರುತ್ತೆ.
ನಾನು ಜಿಗಟನ್ನು ಮಾಡುವಾಗ ಉಪ್ಪನ್ನು ಹಾಕ್ಕೊಂಡಿದ್ದರಿಂದ ಇವಾಗ ಉಪ್ಪನ್ನು ಹಾಕ್ಕೊಳ್ತಾ ಇಲ್ಲ. ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೋಬೇಕು. ಮೆಣಸಿನ್ಕಾಯಿನೂ ಅಷ್ಟೇ ನಾವು ರುಬ್ಕೋಬೇಕು ಅಂತೇನಿಲ್ಲ. ಮೆಣಸಿನ್ಕಾಯಿನೂ ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ಬಟ್ ತಿನ್ನುವಾಗ ಖಾರ ಬಾಯಿ ಬಾಯಿಗೆ ಸಿಗುತ್ತೆ ಅನ್ನೋದಾದರೆ ನಾವು ಈ ಥರ ರುಬ್ಬಿ ಹಾಕ್ಕೊಳ್ಳೋದ್ರಿಂದ ಖಾರ ಎಲ್ಲ ಕಡೆಯೂ ಈವನ್ ಆಗಿ ಸ್ಪ್ರೆಡ್ ಆಗುತ್ತೆ. ಹಿಟ್ಟನ್ನು ಚಪಾತಿ ಹಿಟ್ಟಿಗಿನ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಇವಾಗ ರೊಟ್ಟಿನ ಮಾಡ್ಕೊಳ್ತಾ ಇದ್ದೀನಿ. ರೊಟ್ಟಿಗಳನ್ನು ಮಾಡಲಿಕ್ಕೆ, ಹೋಳಿಗೆ ಮಾಡಲಿಕ್ಕೆ ನಮಗೆ ಶೀಟ್ಗಳು ಸಿಗುತ್ತೆ. ಆ ಶೀಟನ್ನು ಉಪಯೋಗಿಸಿ ನಾನಿಲ್ಲಿ ರೊಟ್ಟಿನ ಮಾಡ್ತಾ ಇದ್ದೀನಿ. ನಂತರ ಇಲ್ಲಿ ಒಂದು ಟ್ರಾನ್ಸ್ಪರೆಂಟ್ ಕವರ್ಗೂ ಸಹ ನಾನು ಎಣ್ಣೆನ ಹಚ್ಚಿ ಇಟ್ಕೊಳ್ತಾ ಇದ್ದೀನಿ. ನಮಗೆ ರೊಟ್ಟಿ ಯಾವ ಸೈಜಿಗೆ ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ರೊಟ್ಟಿನ ಲಟ್ಟಿಸ್ಕೋಬೇಕು. ಎರಡು ಮೆಥಡಲ್ಲಿ ರೊಟ್ಟಿ ಲಟ್ಟಿಸೋದನ್ನು ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಶೀಟನ್ನು ಇಟ್ಕೊಂಡು ಮೇಲೆ ಹಿಟ್ಟು ಇಟ್ಕೊಂಡು ನಂತರ ಮೇಲೆ ಟ್ರಾನ್ಸ್ಪರೆಂಟ್ ಕವರನ್ನು ಹಾಕ್ಕೊಂಡು ಈ ಥರ ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಾವು ರೊಟ್ಟಿನ ಲಟ್ಟಿಸ್ಕೋಬೋದು. ಇದು ತುಂಬಾ ಸುಲಭವಾಗಿ ಮಾಡುವಂಥ ಮೆಥಡು. ರೊಟ್ಟಿ ಮಾಡಲಿಕ್ಕೆ ಬರದೇ ಇರೋರು ಸಹ ಈ ಮೆಥಡಲ್ಲಿ ಮಾಡಿದ್ರೆ ಈಸಿಯಾಗಿ ರೊಟ್ಟಿನ ಮಾಡ್ಕೋಬೋದು. ನಾವು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡ್ವಿ ಅಂತ ಹೇಳಿದರೆ ನಮಗೆ ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಆಗುತ್ತೆ ಅಥವಾ ತುಂಬ ತೆಳ್ಳಗೆ ಲಟ್ಟಿಸ್ಲಿಕ್ಕೆ ಬರೋದಿಲ್ಲ. ಸೊ ಈ ಥರ ತುರಿದು ಹಾಕ್ಕೊಳ್ಳೋದ್ರಿಂದ ನಾವು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಾವು ರೊಟ್ಟಿನ ಲಟ್ಟಿಸ್ಕೋಬೋದು. ಶೀಟ್ಗಳಿಗೆ ನಾನು ಎಣ್ಣೆ ಹಚ್ಚಿ ಇಟ್ಕೊಂಡಿರೋದ್ರಿಂದ ಈಸಿಯಾಗಿ ನಾವು ಪೇಪರ್ಗಳನ್ನು ತೆಗಿಬೋದು. ನೋಡ್ತಾ ಇರ್ಬೋದು ಎಷ್ಟು ತೆಳ್ಳಗೆ ರೊಟ್ಟಿ ಬಂದಿದೆ ಅಂತೇಳಿ. ಹಂಚನ್ನು ಕಾಯಲಿಕ್ಕೆ ಇಟ್ಟಿದ್ದೆ. ಕಾದ ನಂತರ ಸ್ವಲ್ಪ ಎಣ್ಣೆನ ಹಾಕಿ ರೊಟ್ಟಿನ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ನಾವು ಈ ಮೆಥಡಲ್ಲಿ ರೊಟ್ಟಿ ಮಾಡೋದ್ರಿಂದ ಮಾಡಲಿಕ್ಕೆ ಬರದೇ ಇರೋರು ಸಹ ಈಸಿಯಾಗಿ ರೊಟ್ಟಿನ ಮಾಡ್ಕೋಬೋದು. ತುಂಬಾ ಸುಲಭ. ಒಂದು ಕಡೆ ರೊಟ್ಟಿ ಬೆಂದ ನಂತರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನಂತರ ಇನ್ನೊಂದು ಕಡೆ ತಿರುಗಿಸಿ ಬೇಯಿಸ್ಕೋಬೇಕು. ನಾವು ಯಾವುದೇ ರೊಟ್ಟಿ ಬೇಯಿಸುವಾಗ ಪದೇ ಪದೇ ತಿರುಗಿಸಿ ತಿರುಗಿಸಿ ಬೇಯಿಸ್ಕೋಬಾರ್ದು. ಆ ಥರ ಪದೇ ಪದೇ ತಿರುಗಿಸಿ ಬೇಯಿಸ್ಕೊಳ್ಳೋದ್ರಿಂದ ರೊಟ್ಟಿ ತುಂಬಾ ಗಟ್ಟಿಯಾಗುತ್ತೆ. ಮೊದಲಿಗೇ ಚೆನ್ನಾಗಿ ಒಂದು ಕಡೆ ಬೇಯಿಸ್ಕೊಂಡ ನಂತರ ರೊಟ್ಟಿನ ತಿರುಗಿಸಿ ಇನ್ನೊಂದು ಕಡೆ ಬೇಯಿಸ್ಕೋಬೇಕು. ಇವಾಗ ಇನ್ನೊಂದು ಮೆಥಡಲ್ಲಿ ರೊಟ್ಟಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಲಟ್ಟಣಿಗೆಗೇನೆ ಎಣ್ಣೆನ ಹಚ್ಕೊಂಡು ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ರೊಟ್ಟಿನ ಲಟ್ಟಿಸ್ಕೋಬೋದು. ಎಡ್ಜಸ್ ಏನಾದ್ರು ಬ್ರೇಕ್ ಆಗಿತ್ತು ಅಂತ ಹೇಳಿದರೆ ನಾವು ಮಧ್ಯ ಮಧ್ಯದಲ್ಲಿ ಈ ಥರ ಅರ್ಗನ ಕಟ್ಕೊಂಡು ರೊಟ್ಟಿನ ಲಟ್ಟಿಸ್ಕೊಳ್ಳೋದ್ರಿಂದ ರೌಂಡ್ ಶೇಪ್ ಆಗಿರುವಂಥ ರೊಟ್ಟಿನ ಮಾಡ್ಕೋಬೋದು. ಪ್ಲಾಸ್ಟಿಕ್ ಕವರನ್ನು ಉಪಯೋಗಿಸ್ಲಿಕ್ಕೆ ಇಷ್ಟ ಇಲ್ಲದೆ ಇರೋರು ಮೇಲೆ ಕವರ್ ಮಾಡ್ಕೊಳ್ದೇನೆ ಈ ಥರ ಲತುಡಿ ಸಹಾಯದಿಂದ ರೊಟ್ಟಿನ ಉದ್ಕೋಬೋದು. ಇದನ್ನು ಸಹ ಅಷ್ಟೇ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಾವು ರೊಟ್ಟಿನ ಮಾಡ್ಕೋಬೋದು. ಈ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ಟೊಮೆಟೊ ಚಟ್ನಿ ಚೆನ್ನಾಗಿರುತ್ತೆ, ಅಥವಾ ಕಾಯಿ ಚಟ್ನಿ ಚೆನ್ನಾಗಿರುತ್ತೆ, ಅಥವಾ ನಮಗಿಷ್ಟ ಆಗಿರುವಂಥ ಯಾವುದೇ ಥರದ ಚಟ್ನಿ ಜೊತೆಗೆ ತಿನ್ಬೋದು. ಇದಕ್ಕೆ ಪಲ್ಯ ಬೇಕು ಅಂತಿಲ್ಲ, ಯಾಕಂದರೆ ಎಲ್ಲ ಥರದ ಮಸಾಲೆನೇ ಹಿಟ್ಟಿಗೆ ಹಾಕಿ ಕಲಿಸ್ಕೊಂಡಿರೋದ್ರಿಂದ ಪಲ್ಯದ ಅವಶ್ಯಕತೆ ಇರೋದಿಲ್ಲ.
ಈ ರೊಟ್ಟಿನೂ ಸಹ ಅದೇ ಥರ ಬೇಯಿಸ್ಕೊಳ್ತಾ ಇದ್ದೀನಿ. ನೀವೂ ಸಹ ನಿಮ್ಮ ಮನೆಗಳಲ್ಲಿ ಅಕ್ಕಿ ರೊಟ್ಟಿನ ಮಾಡ್ತೀರಾ? ಮಾಡೋದಾದರೆ ಯಾವ ಸೊಪ್ಪು ಮತ್ತು ತರಕಾರಿಗಳನ್ನು ಉಪಯೋಗಿಸಿ ಯಾವ ಮೆಥಡಲ್ಲಿ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೊಟ್ಟಿನ ನಾನು ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡಿದ್ದೆ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ರೊಟ್ಟಿ ಅಂತೇಳಿ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತೇಳಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ತೊಗೊಂಡಿದ್ದಂತಹ ಹಿಟ್ಟಿನ ಅಳತೆಗೆ ಸುಮಾರಾಗಿ ಒಂದು 12 ರೊಟ್ಟಿ ಆಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.